2025ರ ಹೊಸ ಪಾಸ್ಪೋರ್ಟ್ ನಿಯಮಗಳಲ್ಲಿ ಕೆಲವು ಮುಖ್ಯ ಬದಲಾವಣೆಗಳಾಗಿವೆ. ನಿಮ್ಮ ಪಾಸ್ಪೋರ್ಟ್ ಪಡೆಯುವ ಪ್ರಕ್ರಿಯೆ ಹೇಗೆಲ್ಲ ಬದಲಾಗ್ತಿದೆ? ಜನನ ಪ್ರಮಾಣಪತ್ರ ಕಡ್ಡಾಯನ? ಹೊಸ ಪಾಸ್ಪೋರ್ಟ್ನಲ್ಲಿ ಮನೆ ವಿಳಾಸ ಇರೋದಿಲ್ವಾ? ಹೊಸ ಕಲರ್ ಕೋಡ್ ಯಾವುದು? ಪೋಷಕರ ಹೆಸರು ನಾಪತ್ತೆ ಆಗತ್ತಾ? ಹೊಸ ಸೇವಾ ಕೇಂದ್ರಗಳು ಎಲ್ಲೆಲ್ಲಿ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುವ 2025ರ ಹೊಸ ಪಾಸ್ಪೋರ್ಟ್ ನಿಯಮಗಳನ್ನ ಈ ವಿಡಿಯೋದಲ್ಲಿ ವಿವರಿಸ್ತೀವಿ. ಒಂದನೇ ಬದಲಾವಣೆ ಅಂತಂದ್ರೆ ಜನನ ಪ್ರಮಾಣ ಪತ್ರ ಈಗ ಕಡ್ಡಾಯ. ಈ ತನಕ ಜನನದ ದಿನಾಂಕ ದೃಢೀಪಡಿಸೋಕೆ ಹಲವಾರು ದಾಖಲೆಗಳನ್ನ ಬಳಸಬಹುದಾಗಿತ್ತು. ಆದರೆ ಅಕ್ಟೋಬರ್ 1, 2023ರ ನಂತರ ಜನಿಸಿದವರಿಗೆ ಜನನ ಪ್ರಮಾಣ ಪತ್ರವೇ ಏಕೈಕ ಮಾನ್ಯ ದಾಖಲೆ ಆಗಲಿದೆ. ಈ ಪ್ರಮಾಣ ಪತ್ರವನ್ನ ಮಹಾನಗರ ಪಾಲಿಕೆ ಜನನ ಮತ್ತು ಮರಣ ನೋಂದಣಾಧಿಕಾರಿ ಜನನ ಮತ್ತು ಮರಣಗಳ ನೋಂದಣಿ ಕಾಯ್ದೆ 1969ರ ಅಡಿಯಲ್ಲಿ ಮಾನ್ಯತೆ ಪಡೆದ ಪ್ರಾಧಿಕಾರ ನೀಡಿದಾಗ ಮಾತ್ರ ಮಾನ್ಯ ಆಗತ್ತೆ. ಅಕ್ಟೋಬರ್ 1, 2023ರ ಮೊದಲು ಜನಿಸಿದವರಿಗೆ ಹಳೆ ನಿಯಮವೇ ಜಾರಿಯಲ್ಲಿರುತ್ತೆ. ಅವರು ಜನನದ ದಿನಾಂಕ ದೃಢೀಕರಿಸೋಕೆ ಸರ್ಕಾರಿ ನೌಕರರ ದಾಖಲೆಗಳ ಪ್ರತಿಗಳು, ಪಾನ್ ಕಾರ್ಡ್, ಚಾಲನಾ ಪರವಾನಗಿ, ಶಾಲಾ ಪ್ರಮಾಣಪತ್ರ, 10ನೇ ತರಗತಿಯ ಪ್ರಮಾಣ ಪತ್ರದಂತಹ ದಾಖಲೆಗಳನ್ನು ಬಳಸಬಹುದು. ಎರಡನೇ ಬದಲಾವಣೆ ಅಂತಂದ್ರೆ ಮನೆ ವಿಳಾಸ ಪಾಸ್ಪೋರ್ಟ್ನಲ್ಲಿ ಇರಲ್ಲ. ಹಿಂದಿನ ಪಾಸ್ಪೋರ್ಟ್ನ ಕೊನೆ ಪುಟದಲ್ಲಿ ಮನೆ ವಿಳಾಸ ಮುದ್ರಣ ಆಗ್ತಿದ್ರೆ ಈ ಹೊಸ ನಿಯಮದಲ್ಲಿ ಅದನ್ನ ಕೈಬಿಡಲಾಗಿದೆ. ಈಗ ಮನೆ ವಿಳಾಸಕ್ಕೆ ಸಂಬಂಧಿಸಿದ ಮಾಹಿತಿ ಪಾಸ್ಪೋರ್ಟ್ನಲ್ಲಿ ಡಿಜಿಟಲ್ ಬಾರ್ಕೋಡ್ನಲ್ಲಿ ಇರುತ್ತೆ. ಇಮಿಗ್ರೇಷನ್ ಅಧಿಕಾರಿಗಳು ಈ ಬಾರ್ಕೋಡ್ ಸ್ಕ್ಯಾನ್ ಮಾಡಬಹುದು. ಇದು ಗೌಪ್ಯತೆ ಮತ್ತು ಸುರಕ್ಷತೆ ಹೆಚ್ಚಿಸೋದಕ್ಕೆ ಸಹಾಯಕ. ಮೂರನೇ ಬದಲಾವಣೆ ಹೊಸ ಕಲರ್ ಕೋಡ್. ಪಾಸ್ಪೋರ್ಟ್ಗಳನ್ನ ಸುಲಭವಾಗಿ ಗುರುತಿಸೋಕೆ ಹೊಸ ಬಣ್ಣದ ಕೋಡ್ ವ್ಯವಸ್ಥೆ ಜಾರಿಗೆ ಬಂದಿದೆ. ಸರ್ಕಾರಿ ಅಧಿಕಾರಿಗಳಿಗೆ ಬಿಳಿ ಮುಖಪುಟದ ಪಾಸ್ಪೋರ್ಟ್, ರಾಜತಾಂತ್ರಿಕರಿಗೆ ಅಂದ್ರೆ ಡಿಪ್ಲೊಮ್ಯಾಟ್ಸ್ಗಳಿಗೆ ಕೆಂಪು ಮುಖಪುಟದ ಪಾಸ್ಪೋರ್ಟ್, ಸಾಮಾನ್ಯ ನಾಗರಿಕರಿಗೆ ಈಗಿರುವಂತೇನೆ ನೀಲಿ ಬಣ್ಣದ ಮುಖಪುಟದ ಪಾಸ್ಪೋರ್ಟ್. ಈ ಬದಲಾವಣೆ ಪಾಸ್ಪೋರ್ಟ್ ಗುರುತಿಸುವ ಪ್ರಕ್ರಿಯೆಯನ್ನ ಸುಗಮಗೊಳಿಸೋಕೆ ಸಹಾಯ ಮಾಡುತ್ತೆ. ನಾಲ್ಕನೇ ಬದಲಾವಣೆ ಅಂದ್ರೆ ಪೋಷಕರ ಹೆಸರನ್ನ ಪಾಸ್ಪೋರ್ಟ್ನಲ್ಲಿ ಮುದ್ರಿಸುವ ಅವಶ್ಯಕತೆ ಇಲ್ಲ. ಪಾಸ್ಪೋರ್ಟ್ನಲ್ಲಿ ಪೋಷಕರ ಹೆಸರನ್ನ ಕೊನೆ ಪುಟದಲ್ಲಿ ಮುದ್ರಿಸುವ ನಿಯಮವನ್ನ ತೆಗೆದುಹಾಕಲಾಗಿದೆ. ಈ ಬದಲಾವಣೆ ಗೌಪ್ಯತೆ ಹೆಚ್ಚಿಸುವ ಜೊತೆಗೆ ಒಬ್ಬ ಪೋಷಕರ ಅಂದ್ರೆ ಸಿಂಗಲ್ ಪೇರೆಂಟ್ ಜೊತೆ ಬೆಳೆದು ಬಂದವರ ಅಥವಾ ವಿಚ್ಛೇದಿತ ಕುಟುಂಬಗಳ ವ್ಯಕ್ತಿಗಳಿಗೆ ಅನುಕೂಲ ಮಾಡಲಿದೆ. ಐದನೇ ಬದಲಾವಣೆ ಅಂತಂದ್ರೆ ಹೊಸ ಪಾಸ್ಪೋರ್ಟ್ ಸೇವಾ ಕೇಂದ್ರಗಳು. ಪಾಸ್ಪೋರ್ಟ್ ಸೇವೆಗಳನ್ನ ಮತ್ತಷ್ಟು ತ್ವರಿತಗೊಳಿಸೋಕೆ ಸರ್ಕಾರ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅನ್ನ ಹೆಚ್ಚಿಸುವ ಯೋಜನೆ ತಯಾರಿಸಿದೆ. ಇದರಲ್ಲಿ 442 POPSKಗಳಿಂದ 600ಕ್ಕೆ ಹೆಚ್ಚಿಸಲಾಗುತ್ತೆ. ಈ ವಿಸ್ತರಣೆ ಮುಂಬರುವ 5 ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ. ಹೆಚ್ಚುವರಿ ಸೇವಾ ಕೇಂದ್ರಗಳು ಹೆಚ್ಚು ಜನರಿಗೆ ಸುಲಭ ಪಾಸ್ಪೋರ್ಟ್ ಸೇವೆಯನ್ನ ಒದಗಿಸಲಿವೆ. ಈ ಯೋಜನೆಯ ಅನುಷ್ಠಾನಕ್ಕಾಗಿ ಭಾರತೀಯ ಅಂಚೆ ಇಲಾಖೆ ಮತ್ತು ವಿದೇಶಾಂಗ ವ್ಯವಹಾರದ ಸಚಿವಾಲಯ ತಮ್ಮ ಪರಸ್ಪರ ಒಪ್ಪಂದವನ್ನ ಮತ್ತೆ 5 ವರ್ಷಗಳ ಕಾಲ ವಿಸ್ತರಿಸಿದ್ದಾರೆ. ಈ ಹೊಸ ನಿಯಮಗಳಿಂದ ಜನರಿಗಾಗೋ ಪ್ರಯೋಜನ ಏನು? ಜನನ ಪ್ರಮಾಣ ಪತ್ರ ಕಡ್ಡಾಯ ಆಗೋದ್ರಿಂದ ದಾಖಲೆ ವಂಚನೆ ತಡೆಯಬಹುದು. ಮನೆ ವಿಳಾಸ ಗೌಪ್ಯತೆ ಕಾಪಾಡುವ ರೀತಿಯಲ್ಲಿ ಡಿಜಿಟಲ್ ಮಾದರಿಯಲ್ಲಿ ಇರಲಿದೆ. ಹೊಸ ಕಲರ್ ಕೋಡ್ ಪಾಸ್ಪೋರ್ಟ್ ಗುರುತಿಸುವಿಕೆಯನ್ನು ಸುಲಭಗೊಳಿಸುತ್ತೆ. ಪೋಷಕರ ಹೆಸರು ಮುದ್ರಣದ ಅವಶ್ಯಕತೆ ಇಲ್ಲದ ಕಾರಣ ಅನಾಥರು, ಒಬ್ಬ ಪೋಷಕರ ಕುಟುಂಬದವರು ಸುಲಭವಾಗಿ ಅರ್ಜಿ ಸಲ್ಲಿಸಬಹುದು. ಹೆಚ್ಚುವರಿ ಪಾಸ್ಪೋರ್ಟ್ ಸೇವಾ ಕೇಂದ್ರಗಳು ಜನರಿಗೆ ಹೆಚ್ಚಿನ ಅನುಕೂಲ ಮಾಡಲಿವೆ. ಈ ಹೊಸ ನಿಯಮಗಳು ಪಾಸ್ಪೋರ್ಟ್ ಪ್ರಕ್ರಿಯೆಯನ್ನ ಹೆಚ್ಚು ಸುರಕ್ಷಿತ, ಸುಗಮ ಹಾಗೂ ಏಕರೂಪ ಮಾಡತ್ತೆ ಅಂತ ಭಾವಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.